ಶರಣು ಗುರುಕುಲ ಬಾಣು, ಶರಣು ನತಸುರದೇನು, ಶರಣು ನಿಮಗಾಣು ಪರನಲ್ಲವಿನ್ನೇನು, ಶರಣು ಮಿಗೆ ಶರಣು ಗುರುವರ್ಯ. ಪ್ರಾತಸ್ಮರಣೀಯ ಗುರುಶಂಭುಲಿಂಗನ ಸ್ವರೂಪಿಗಳಾದ ಶ್ರೀಗಳವರ ಶ್ರೀಚರಣ ಕಮಲವನ್ನು ಉನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥಾರೂಢರ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರ ಸಮರ್ಪಿಸಿ, ಕ್ಷೇತ್ರಾಧಿದೇವತೆ ಶಿವಯೋಗೀಶ್ವರರ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರ ಸಮರ್ಪಿಸಿ, ಕಾರ್ಯಕ್ಕೆ ಕಾರಣೀಭೂತರಾದ ರೇವಯಜ್ಜನವರ ಸಿದ್ದರಾಮ ಶಿವಯೋಗಿಗಳ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಸಮರ್ಪಿಸಿ, 54ನೆಯ ಅಖಿಲ ವೇದಾಂತ ಪರಿಷತ್ತಿನ ಸರ್ವ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡಂತ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಶಿವವತಾರಿ Shivananda Bharati ಚರಣಾರವಿಂದಗಳಿಗೆ ದೀರ್ಘ ನಮಸ್ಕಾರ ಸಮರ್ಪಿಸಿ, ಬ್ರಹ್ಮವೇದಿಕ ಉಪಸ್ಥಿತರಾದ ಕವಿಗಳಾದ ನಿಜಗುಣಪ್ಪಂಗಳವರ ಮೊದಲುಗೊಂಡು ಸರ್ವ ಪೂಜ್ಯರ ಮಾತಾಜಿಯವರ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಸಮರ್ಪಿಸಿ, ನಿಮ್ಮೆಲ್ಲರ ಸದು ಹೃದಯದಲ್ಲಿ ಸರ್ವಸಾಕ್ಷಿಕನಾಗಿ ಬೆಳಗುವಂಥ ಶಂಭುಲಿಂಗನಿಗೂ ಅನಂತ ಕೋಟಿ ಪ್ರಣಾಮ ಸಮರ್ಪಿಸಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗುವ ಶಿವಸ್ವರೂಪಿಗಳು. ಚಿಂತನೆಗಾಗಿ ಇಟ್ಟುಕೊಂಡ ವಿಷಯವು ನೀತಿಕ್ರಿಯಾಚರ್ಯ ಸ್ಥಳದ 19ನೆಯ ಪದ್ಯದ ಒಂದು ವಾಕ್ಯವನ್ನೇ ಆಧಾರವಾಗಿಟ್ಟುಕೊಂಡು ಕಾರ್ಯಕ್ರಮವು ಆರಂಭವಾಗಿರುತ್ತದೆ.
ಇಂದಿನ ಅಧಿಕರಣ ವಿಷಯವು ಕರುಣ ವಿದ್ಯೆಗಳುಳ್ಳ ಗುರುಭಜನೇನು. ಇಲ್ಲಿ ನಿಜಗುಣ ಶಿವಯೋಗಿಗಳವರು ಗುರುವಿನ ಲಕ್ಷಣವನ್ನು ಹೇಳಿ ಆ ಗುರುವಿನ ಕರುಣಾ ನಮಗೆ ಆಗಬೇಕಂದ್ರೆ ಎದರಿಂದ ಆಗುತ್ತದೆ ಅಂತ ಕೇಳಿದ್ರೆ ಭಜನೆ ಅನ್ನುವ ಒಂದು ಮಾತನ್ನು ಹೇಳಿದ್ರಿ. ಇಲ್ಲಿ ಭಜನೆ ಅಂದ ಬಳಿಕ ಸ್ವಾಭಾವಿಕವಾಗಿ ರಾಗಬದ್ಧವಾಗಿ ತಾಳ ಸಂಗೀತದೊಳಗೆ ಹಾಡುವುದು ಭಜನೆ ಇಲ್ಲ ಅನ್ನಂಗಿಲ್ಲ. ಆದರೆ ಇಲ್ಲಿ ರಹಸ್ಯಾತ್ಮಕವಾದ ಒಂದು ಮಾತನ್ನು ಬಹಳ ಸುಂದರ ಬಿಡಿಸ್ತಾರಲ್ಲ. ಭಜನೆ ಅಂದ ಬಳಿಕ ಭಜ ಸೇವಾಯಾಮ್ ಅಂತ ಅರ್ಥ ಇಲ್ಲಿ. ಯಾಕ ಗುರುವಿನ ಕರುಣಾ ನಮಗ ಆಗಬೇಕಂದ್ರೆ ಅಲ್ಲಿ ಎದರಿಂದ ಆಕತ್ರಿ, ಸೇವೆಲಿಂದಲೇ ಗುರುವಿನ ಕರುಣ ಆಗುತ್ತದೆ ಎನ್ನುವ ಅಭಿಪ್ರಾಯವನ್ನು ಅದಕ್ಕೆ ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನು ಅಂತ ಇರ್ತದೆ. ಇನ್ನು ಆ ಗುರುಗಳಲ್ಲಿ ಎರಡು ಲಕ್ಷಣಗಳನ್ನು ಹೇಳ್ತಾರೆ ನಿಜಗೊಂಡು ಇಲ್ಲಿ. ಒಂದು ಕರುಣ, ಇನ್ನೊಂದು ವಿದ್ಯೆ ಅಂತ. ವಿದ್ಯೆಗಳಲ್ಲಿ ಎರಡು ಪ್ರಕಾರವಾದ ವಿದ್ಯೆಗಳದವು. ಒಂದು ಅಪರವಿದ್ಯೆ ಅಂತಲೂ ಇನ್ನೊಂದು ಪರವಿದ್ಯೆ ಅಂತ ಅರ್ಥ. ಆ ಅಪರವಿದ್ಯೆ ನಾನಾ ಪ್ರಕಾರವಾಗಿ ಇದ್ದಾಗಿ ಆದರೂ ಪರವಿದ್ಯೆ ಅಂದ್ರೆ ಶಾಸ್ತ್ರದಲ್ಲಿ ಹೇಳಲ್ಪಟ್ಟಂತ ಉತ್ತರ ಭಾಗವಾದ ಉಪನಿಷತ್ತುಗಳು ಸರಿಯಾಗಿ ಸಮರ್ಥವಾಗಿ ತಿಳ್ಕೊಂಡಿನವಾಗಿರಬೇಕು ಅನ್ನುವ ಅಭಿಪ್ರಾಯವನ್ನು ನಿಜಗುಣರು ಒಂದೆಡೆಯಲ್ಲಿ ವಿವೇಕ ಚಿಂತಾಮಣಿಯಲ್ಲಿ ಸ್ಪಷ್ಟೀಕರಣ ಹೇಳ್ತಾರೆ. ವಿಧಿವತ್ ಅದಿತ ವೇದಾಂತ ನಿಷ್ಠಾಪರನಾಗಿ ಶರಣಾಗತ ಶಿಷ್ಯರ ಸಂಶಯ ಮರಳಿ ಅಂಕುರಿಸದಂತೆ ತತ್ವೋಪದೇಶವನ್ನು ಗೈದು ಅಜ್ಞಾನವನ್ನು ಪರಿಹರಿಸುವನೇ ಸದ್ಗುರುವಕ್ಕೋ ಅಂತ. ವಿಧಿವತ್ತದಿತ ವೇದಾಂತ ನಿಷ್ಠಾಪರನಾಗಿ, ವಿಧಿವತ್ ಅಂದ್ರೆ ಕ್ರಮವಾಗಿ ವೇದದ ಪೂರ್ವಭಾಗ ಉತ್ತರ ಭಾಗವನ್ನು ಸರಿಯಾಗಿ ತಿಳಿದುಕೊಂಡರು ವಿಧಿವತ್ತದಿತ ವೇದಾಂತ ನಿಷ್ಠಾಪರನಾಗಿ ಶರಣಾಗತ ಶಿಷ್ಯರ, ಆ ಗುರುವಿಗೆ ಶರಣಾಗತನಾದಂಥ ಶಿಷ್ಯರ ಸಂಶಯನ್ನು ಕಳೆದವನಾಗಿರಬೇಕು. ಸಂಶಯ ಬಂದಿರ್ತದೆ ಶಿಷ್ಯನಿಗೆ ಅನೇಕ ಪ್ರಕಾರವಾಗಿ, ಅಂಥ ಗುರುವನ್ನು ಮಾಡಿಕೊಳ್ಬೇಕಂತ ಬಹಳ ಸುಂದರವಾಗಿ ಇಲ್ಲಿ ವಿದ್ಯೆ ಅಂದ್ರ ಪರವಿದ್ಯೆ ಉಳ್ಳವನಾಗಿರಬೇಕು ಅಂದ್ರೆ ಇಲ್ಲಿ ಈ ವಿದ್ಯೆ ಪದದಲ್ಲಿಯೇ ಎರಡು ಅರ್ಥವನ್ನು ಅವನಲ್ಲಿ ಶ್ರೋತ್ರಿಯತ್ವನೂ ಇರಬೇಕು, ಬ್ರಹ್ಮನಿಷ್ಠತ್ವನೂ ಇರಬೇಕು ಅಂತ ಆ ವಿದ್ಯೆ ಪದದಲ್ಲಿ ಎರಡು, ಒಂದು ಶ್ರೋತ್ರಿಯತ್ವ, ಇನ್ನೊಂದು ಬ್ರಹ್ಮನಿಷ್ಠತ್ವ ಅಂತ. ಶರಣಾಗತರಾದ ಶಿಷ್ಯರನ್ನು ಸಂಶಯನ್ನು ಶ್ರುತಿ ಯುಕ್ತಿ ಪ್ರಮಾಣಗಳಿಂದ ಉಪದೇಶವನ್ನು ಮಾಡಿ ಸಂಶಯವನ್ನು ಕಳೆಯವನಾಗಿರಬೇಕು. ಆ ಬ್ರಹ್ಮವೇ ನಾನಿದ್ದೇನೆಂಬ ದೃಢವಾದ ಜ್ಞಾನವುಳ್ಳವನಾಗಿರಬೇಕು ಅಂತ ಇಲ್ಲಿ ಹೇಳ್ಕೊಂಡು ಬಂದ್ರು. ಇವು ಎರಡ ಇದ್ರ ಸಾಲಲ್ಲ ಅಂತ ಇನ್ನೊಂದು ಹೇಳ್ತಾರೆ ನೋಡ್ರಿ ಇಲ್ಲಿ, ಕರುಣಾ ಇರಬೇಕು ಅವನಲ್ಲಿ ಅಂದ್ರು. ಹಂಗಪ್ಪ ಅಂದ್ರ ರೈತರು ದನಗಳನ್ನು ಸಾಕಿರ್ತಾರ, ಆಕಳ ಸಾಕಿರ್ತಾರ, ಎಮ್ಮಿ ಸಾಕಿರ್ತಾರ, ಎಲ್ಲನೂ ಸಾಕಿರ್ತಾರ. ಒಂದು ಆಕಳ ಕರುವನ್ನು ಹಾಕಿರ್ತೈತಿ, ಇಲ್ಲ ನಂಗೆ ಅದು ಹಿಂಡುನು ಹಿಂಡುವುದಿಲ್ಲ ಮತ್ತು ಕರುಕನು ಮಲಿ ಕುಡಿಸುವುದಿಲ್ಲ, ತನ್ನ ಮಲಿಯನ್ನು ತಾನೇ ಕುಡಿತೈತಿ. ಹಂಗ ಅವನಲ್ಲಿ ವಿದ್ಯೆ ಐತಿ, ಇಲ್ಲ ನನಗೆಲ್ಲ ಅದಾನ ಶ್ರೋತಿ ಐತಿ, ಆದ ಕರುಣಾಗುಣ ಇಲ್ಲದಿದ್ದರೆ ಅಂತ ನಿನಗಿಲ್ಲಿ. ಅದಕ್ಕೆ ನಿಗೊಂಡು ಕರುಣ, ಸತ್ಕಲೆ, ಶಾಸ್ತ್ರ ಪರಿಣತೆ, ನಿರಾಸೆ, ಸೌಂದರತೆ, ಸುಮುಖತ್ವ, ಸುಜ್ಞಾನಗಳಿರಲ್ ಅವನೇ ಸೇವೆ ಗುರುವಕ್ಕು ಅಂತ ಇನ್ನೊಂದಡಿಯಲ್ಲಿ ಬಹಳ ಸುಂದರವಾಗಿ ಗುರುವಿನ ಲಕ್ಷಣದಲ್ಲಿ ಕರುಣಾಗುಣ, ದುಃಖಿಗಳನ್ನು ಕಂಡು ಮರುಕತನವೇ ಇರಬೇಕು ಅವನಲ್ಲಿ. ಭವತಾಪದಲ್ಲಿ ಬಳಲುವ ಜೀವರಿಗೆ ಸದಾಶಿವ ಪದವ ಬೋಧಿಸುವ ಸದ್ಗುರುವೇ ಅಂತ ಇನ್ನೊಂದೆಡೆ ನಿಂತುಕೊಂಡು ಬಹಳ ಸುಂದರವಾಗಿ ಅಂತ ಗುರುವಿಗೆ ಕರುಣ ವಿದ್ಯೆಗಳುಳ್ಳ ಗುರು ಭಜನೆ ಅಂತ. ಅದಕ್ಕೆ ನಿಜಗೊಂಡ್ರು ಸೇವಾ ಅಂದ್ರಿ, ಈ ಸೇವಾ ಯಾಕೆ ಮಾಡಬೇಕು ಅಂತ ಕೇಳಿದ್ರೆ ಅಭಿಮಾನ ಕಳ್ಕೋಬೇಕು ನೋಡ್ರಿ. ಅಭಿಮಾನ ಸೇವೆಲಿಂದ ಏನಾಕದ್ರಿ ಅಭಿಮಾನ. ಈ ಒಳಗೆ ಈ ಅಭಿಮಾನ ಇಟ್ಟುಕೊಂಡು ನಾವು ಈ 4 ವೇದ, 6 ಶಾಸ್ತ್ರ, 18 ಪುರಾಣ, 28 ಕಾಮಿಕಾದಿಗಳನ್ನು ಕಂಠಸ್ಥ ಮಾಡಿದಾಗ್ಯಾದರೂ ಪರೋಕ್ಷ ಜ್ಞಾನವಾಗುತ್ತದೆ ಹೊರತಾಗಿ ಅನುಭವ ಜ್ಞಾನವಾಗುವುದಿಲ್ಲ ಅನ್ನೋ ಮಾತು. ಷಡಂಗಾದಿ ವೇದ ಮುಖೇನ ಶಾಸ್ತ್ರ ವಿದ್ಯಾ ಕವಿತ್ವ ಗದ್ಯಂ ಪದ್ಯಂ ಕರೋತಿ. ಬಹಳ ಸುಂದರವಾಗಿ ಶಂಕರಾಚಾರ್ಯ ಷಡಂಗಾದಿ ವೇದ ಮುಖೇನ ಶಾಸ್ತ್ರವಿದ್ಯಾ ಪದ್ಯ ಗದ್ಯ ಇವೆಲ್ಲಗಳನ್ನು ರಚಿಸಿದಾಗದು ಗುರೋರಂಗ್ರಿ ಪತ್ನಿ ಅಂತ ಹೇಳ್ತಾರೆ. ಆ ಗುರುವಿನ ಸೇವೆ ಇಲ್ಲದರೆ ಅವನಿಗೆ ಅನುಭವ ಜ್ಞಾನವು ಆಗುವುದಿಲ್ಲ ಅನ್ನೋ ಮಾತು ಇಲ್ಲಿ ಸೇವೆ ಅನ್ನೋ ಪದದಲ್ಲಿ ಅಭಿಮಾನವನ್ನು ಕಳ್ಕೋಬೇಕು. ಆ ಸೇವೆಯಲ್ಲಿ 4 ಪ್ರಕಾರವಾದ ಸೇವೆ ಹೇಳ್ತಾರೆ ವೇದದಲ್ಲಿ. ಒಂದು ಆಪ್ತ, ಅಂಗ, ಸ್ಥಾನ, ಸದ್ಭಾವ. ಅದರಲ್ಲಿ ಪ್ರಾಮುಖ್ಯವಾಗಿ ಯಾವ್ದಪ್ಪ ಅಂದ್ರೆ ಸದ್ಭಾವ ಸೇವೆ. ಸದ್ಭಾವ, ಭಾವ ಅಂದ್ರೆ ತನ್ನ ಹೃದಯದಲ್ಲಿ ಸತ್ತಂದ್ರ ಆ ಪರಮಾತ್ಮನೇ ಗುರುರೂಪದಿಂದ ಅವತರಿಸಿ ಬಂದಿರುತ್ತಾನೆ ಅಂತೇಳಿ ತನ್ನ ಭಾವದಲ್ಲಿ ನಿಶ್ಚಯ ಬರ್ಕೋದು. ಭರ್ಗೋ ಸಾಕ್ಷಾತ್ ನರಾಕೃತಿ ಅಂತ ಆ ಗುರುವಿನಲ್ಲಿ ನರನೆಂಬುದನ್ನು ಭಾವನೆಯನ್ನು ಮಾಡಬಾರದು. ಒಂದು ವೇಳೆ ಭಾವನೆಯನ್ನು ಮಾಡಿದ್ದಾದರೆ ಏನಾಕಂದ್ರೆ ಸರ್ವಜ್ಞರ ಗುರು ನರನೆಂದವಗೆ ಹರಣ ಶಿಲೆಯೆಂದವಗೆ ಗುರುವಿನ ಕರುಣ ಪ್ರಸಾದ ಎಂದೆಲೆಂದವಗೆ ನರಕ ತಪ್ಪದು ಸರ್ವಜ್ಞ ಅಂತ ಹೇಳ್ತಾನ. ಬಹಳ ಸುಂದರವಾಗಿ ಇಂಥ ಗುರುವಿನ ಕರುಣ ವಿದ್ಯೆಗಳುಳ್ಳ ಗುರುಭಜನೆ ಅಂದ್ರೆ ಗುರುವಿನ ಸೇವಾ ಮಾಡ್ತಕ್ಕಂಥ ಸದ್ಬುದ್ಧಿ ಸದ್ಗುಣಗಳನ್ನು ಸಕಲ ಐಶ್ವರ್ಯವನ್ನು ಸದ್ಗುರು ಶಿವಾನಂದ ಭಾರತೀಯಪ್ಪಗಳವರು ಎಲ್ಲರಿಗೂ ಅನುಗ್ರಹ ಅಂತ ಹೇಳಿ ನನ್ನ ವಾಣಿಗೆ ವಿರಾಮ.
ಮಾತಾಜಿ.